ಪ್ರೇಕ್ಷಕರು ಮತ್ತು ಅರ್ಥಗಾರರು ಇವ್ರದ್ದು ಪ್ರತ್ಯೇಕವಾದಂಥ ಜಾಗ ಏನಿರಲಿಲ್ಲ, ಒಂದೇ ಗುಂಪು.
ಹಾ, ಒಂದೇ ಗುಂಪು.
ಅಲ್ಲೊಬ್ಬ ಇಲ್ಲೊಬ್ಬ ಅಲ್ಲೊಬ್ಬ ಅರ್ಥಗಾರ ಕೂತ್ಕೊಳ್ತಿದ್ದ. ಇಲ್ಲೇ ಪಾತ್ರ ಹಂಚಿಕೆ ವಿಷಯವೂ ಇರಲಿಲ್ಲ. ಈ ಶ್ರುತಿ ಬುಲ್ಡೆ ಅಂತ ಹೇಳೋರು.
ಶ್ರುತಿ ಬುರುಡೆ.
ಈ ಸೋರೆಕಾಯಿಯನ್ನು ಅದನ್ನು ತಿರುಳೆಲ್ಲ ತೆಗೆದು ಒಣಗಿಸಿ ಅದರ ಮುಂಭಾಗದಲ್ಲಿ ಒಂದು ತೂತು ಮಾಡಿ ಅದು ತೊಟ್ಟಿನ ಬುಡದಲ್ಲಿ ಅದು ಊದೋದಕ್ಕೆ, ನಿನ್ನನ್ನು ಈ ವಜ್ರಾಯುಧ ತಿವಿದು ಬಿಡ್ತೇನೆ ಅಂತ. ಇವತ್ತು ನೀನು ಶ್ರೇಣಿಯನ್ನು ಕರೆಸಬೇಕು ಮುಂದಿನ ತಾಳ್ಮಲ್ಲಿ ಏಕಾದಶಿಗೆ.
ಎಂ ಆರ್ ಅವರೇ, ಆಗಿನ್ನೂ ಸಾಗರ ಪ್ರಾಂತ್ಯಕ್ಕೆ ವಿದ್ಯುತ್ ಶಕ್ತಿಯ ಸಂಪರ್ಕ ಸಿಕ್ಕಿರಲಿಲ್ಲ.
ಹಾಂ ಹೇಳಿ. ಇರಲಿಲ್ಲ.
ಈ ಚಿಮಣಿ ಚಿಮಣಿ ಬುಡ್ಡಿಗಳು, ಹಳ್ಳೆಣ್ಣೆ ದೀಪಗಳು ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಯಕ್ಷಗಾನದ ವಾತಾವರಣ ಹೇಗಿತ್ತು? ತಾಳ್ಮದ್ಲೆ ವಾತಾವರಣ ಹೇಗಿತ್ತು?
ತಾಳ್ ಆ ಹೀಗೆ.
ಆಸನ, ಪರಿಕರಗಳು. ಹಾ
ಆಮೇಲೆ ಈ ಅರ್ಥ ಹೇಳುವಂಥದ್ರಲ್ಲಿ ನಮ್ಮೂರಿನಲ್ಲಿ ಏನೋ ಒಂದು ಐದಾರು ಜನ ತರುಣರು ಭಾಗವಹಿಸಿದ್ರು ಅಂತ ಹೇಳಿದ್ನಲ್ಲ, ಅದರೊಳಗೆ ಬಾಕಿಯರು ಯಾರೂ ಅದರೊಳಗೆ ಮುಂದುವರಿಯಲೇ ಇಲ್ಲ.
ಹಾ ಹಾ
ನಮ್ಮ ಅಣ್ಣ ಮಾತ್ರ ಸ್ವಲ್ಪ ಯಕ್ಷಗಾನದ ಹವ್ಯಾಸವನ್ನು ಬೆಳೆಸ್ಕೊಂಡು ಅವನು ಒಂದು ಅರ್ಥ ಅರ್ಥಧಾರಿಯಾಗಿಯೇ ಬೆಳೆದ.
ಅಂದ್ರೆ ಸಾಕಷ್ಟು ಜನ ಪ್ರೇಕ್ಷಕರು ಬರ್ತಿದ್ರಾ?
ಅಲ್ಲಿ ರಾಮನ ಒಂದು ಪ್ರಾಥಮಿಕ ಯಕ್ಷಗಾನದ ತಾಳಮದ್ದಲೆಯನ್ನೆಲ್ಲ ರಾತ್ರಿ ಅದು ಎಷ್ಟು ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಮುಗಿಸ್ಬಿಡೋರು.
ಹಾ, ಸರಿ ಸರಿ. ಅದು ನಿಮ್ಮ ಪ್ರಯೋಗಶಾಲೆ ಒಂದರ್ಥದಲ್ಲಿ.
ಇದು ಪ್ರಯೋಗಶಾಲೆ.
ಹಾ
ಅವರು ಕೂಡ ಒಂದು ರೀತಿಯಾದ ಚಟ ಅಂತ ಹೇಳ್ತಾರಲ್ಲ, ಅದಕ್ಕೆ ಸೇರ್ಕೊಂಡವರು.
ಹಾ
ಮತ್ತು ಹೊತ್ತು ಕಳೆಯೋದಕ್ಕೆ ಬೇರೆ ಅಂತ ಇಸ್ಪೀಟ್ ಆಡೋದು ಮತ್ತೊಂದು ಮುಂದೊಂದು ಮಾಡೋದಕ್ಕಿಂತಲೂ ಇದು ಒಳ್ಳೆಯದು ಅಂತೇಳಿ ಬರ್ತಾ ಇದ್ರೆ ವಿನ ಅವರಿಗೇನು ಭಾಳ ಆಸಕ್ತಿ ಇತ್ತು, ಇದನ್ನೇ ಮುಂದುವರ್ಸ್ಕೊಂಡು ಹೋಗಬೇಕು, ನಾವು ಅರ್ಥಧಾರಿಗಳಾಗಬೇಕು ಅನ್ನೋ ಈ ಸಂಕಲ್ಪ ಅವರಲ್ಲಿ ಯಾರೂ ಇರಲಿಲ್ಲ.
ಹಾ, ಸರಿ.
ನಮ್ಮ ಅಣ್ಣನಿಗೆ ಈ ಕುಟುಂಬದ ಹಿನ್ನೆಲೆಯೂ ಒಂದಿತ್ತ, ಅದರೊಳಗೂ ಸ್ವಲ್ಪ ಹಾಗಾಗಿ ಅವನು ಸ್ವಲ್ಪ ಅರ್ಥ ಹೇಳೋದು ಪ್ರಾರಂಭ ಮಾಡಿದ. ಸುತ್ತಮುತ್ತ ನಮ್ಮ ಕಾನ್ಗೋಡು, ಬೇಳೂರು, ಬೆಳೆಯೂರು, ಮಡಸೂರು, ಲಿಂಗದಳ್ಳಿ ಇದೆಲ್ಲ ಮುಂಡಿಗೇಸರ, ನನ್ನ ಮೂಲ ಊರು ಮುಂಡಿಗೇಸರದ ಸುತ್ತಮುತ್ತ ಅಲ್ಲಿ ಏನಾದ್ರು ಈ ಹಬ್ಬ ಹರಿದಿನಗಳಲ್ಲಿ ಅಥವಾ ಅವ್ರ ಮನೆಯಲ್ಲಿ ಹಿರಿಯರ ದಿವಸ ಮತ್ತೊಂದು ಮೂರೊಂದು ಆದರೆ ಒಂದು ತಾಳ್ಮದ್ಲೆ ಮಾಡಿಸೋರು. ಆ ತಾಳ್ಮದ್ಲೆಗೆಲ್ಲ ಕರೆ ಬರ್ತಿತ್ತು ನಮಗೆ.
ಇಲ್ಲಿಂದ ಎಂ ಆರ್ ಅವರು ಬೆಳೀತಾ ಬಂದರು.
ಹಾಂ, ಅಲ್ಲಿ ಆವಾಗ ನಾ ನಾನು ನಮ್ಮ ಅಣ್ಣ ಇಬ್ಬರು ಹೋಗ್ತಿದ್ವಿ.
ಹಾ
ಅಲ್ಲಿ ತಾಳ್ಮದ್ಲೆಯಲ್ಲಿ ಭಾಗವಹಿಸ್ತಾ ಇದ್ವಿ. ಸಾಮಾನ್ಯವಾಗಿ ಆವಾಗೆಲ್ಲ ಬೆಳತಂಕಲು ತಾಳಮದ್ದಲೆ ನಡೀತಾ ಇತ್ತು. ಮತ್ತು ಆ ತಾಳಮದ್ದಲೆ ಕ್ರಮ ಹೇಗೆ ಅಂದರೆ, ಜಗಲಿಯೋ ಯಾವುದೋ ಒಂದು ಸ್ವಲ್ಪ ವಿಶಾಲವಾದ ಪ್ರದೇಶದಲ್ಲಿ ಅವ್ರ ಮನೆಯಲ್ಲಿ ಎಲ್ಲ ಜಮ್ಖಾನ, ಗುಡಾರ, ಕಂಬಳಿ ಯಾವ್ಯಾವ್ದು ಅವ್ರ ಮನೆಗಿದೆಯೋ ಅದನ್ನೆಲ್ಲ ಹಾಸಿಬಿಡೋರು. ಅಲ್ಲಿ ಒಂದು ಕಡೆ ಗೋಡೆ ಪಕ್ಕದಲ್ಲಿ ಹಿಮ್ಮೇಳದವರು ಭಾಗವತರು ಶ್ರುತಿ ಬುಲ್ಡೆ ಇವನ್ನೆಲ್ಲ ಇಟ್ಕೊಂಡು ಮೃದಂಗ ಇಟ್ಕೊಂಡು ತಾಳಮದ್ದಲೆ ಮಾಡ್ತಿದ್ರು. ಇಲ್ಲಿ ಪ್ರೇಕ್ಷಕರು ಮತ್ತು ಅರ್ಥಗಾರರು ಇವ್ರದ್ದು ಪ್ರತ್ಯೇಕವಾದಂಥ ಜಾಗ ಏನಿರಲಿಲ್ಲ, ಒಂದೇ ಗುಂಪು.
ಹಾ, ಒಂದೇ ಗುಂಪು.
ಅಲ್ಲೊಬ್ಬ ಇಲ್ಲೊಬ್ಬ ಅಲ್ಲೊಬ್ಬ ಅರ್ಥಗಾರ ಕೂತ್ಕೊಳ್ತಿದ್ದ. ಇಲ್ಲೇ ಪಾತ್ರ ಹಂಚಿಕೆ ವಿಷಯವೂ ಇರಲಿಲ್ಲ. ಇಲ್ಲಿರೋರು ಯಾರೋ ಭಾಗವತರು ಮತ್ತೆ ಯಾರೋ ಯಜಮಾನ್ರು ಅವ್ರು ಹೇಳ್ರು, ಏ ನೀನು ಸಹದೇವನ ಅರ್ಥ ಹೇಳ ಅಂತ ಅಲ್ಲಿ ಯಾರನ್ನೋ ತೋರಿಸಿ ಅವ್ರ ಹೆಸರು ಹೇಳಿ ಹೇಳೋದು. ಅವ ಅಲ್ಲಿಂದಲೇ ಅರ್ಥ ಹೇಳವ, ಸಭೆ ಮಧ್ಯದೇ ಕೂತ್ಕೊಂಡು.
ಸಭೆಯಿಂದೆ.
ಈ ಮುಖ್ಯ ಪಾತ್ರಧಾರಿಗಳನ್ನ ಏನು ಮಾಡ್ತಿದ್ರು ಅಂದ್ರೆ, ಏ ಇಲ್ಲಿ ಬರ್ರ ಇಲ್ಲಿ ಬರ್ರ ಕಾಣೋದಿಲ್ಲ ಇಲ್ಲಿ ಬರ್ರ ಅವರಿಗೆಲ್ಲ ಕಾಣೋದಿಲ್ಲ ಅಂತೇಳಿ ಕರ್ಕು ಕರ್ದು ಕೂರಿಸ್ಕೊಳ್ತಿದ್ರು.
ಅಂದ್ರೆ ಪ್ರತ್ಯೇಕವಾದ ಸಭೆ ವೇದಿಕೆ ವ್ಯತ್ಯಾಸ ಇರಲಿಲ್ಲ.
ಬಾಕಿ ವೇದಿಕೆ ಇಲ್ಲೇ ಇಲ್ಲ, ಎಲ್ಲ ಒಂದೇ ಜಮಖಾನ.
ಆ ಸಂದರ್ಭದಲ್ಲಿ ಆ ಥರವಾಗಿ ನಡೀತಾ ಇತ್ತು,
ಅಂದರೆ ಸಾವಿರದ ಅರವತ್ತು ಅರವತ್ತೈದು ಎಪ್ಪತ್ತರ ಮೇಲೆ ಮಾರ್ಪಾಟುಗಳಾಗ್ತಾ ಬಂತು,
ಆಗ್ತಾ ಬಂತು. ಆ ಸಂದರ್ಭದಲ್ಲಿ ನೀವು ಹೇಳಿದಾಗ ನನ್ನ ಹತ್ರ ಖಾಸಗಿಯಾಗಿ ಮಾತಾಡುವಾಗ ಹೇಳಿದ್ರಿ, ಈ ಹಾರ್ಮೋನಿಯಂ ಸಹ ಇರಲಿಲ್ಲ, ಈ ಶ್ರುತಿ ಬುಲ್ಡೆ ಅಂತ ಹೇಳೋರು.
ಹಾ ಹಾ ಶ್ರುತಿ ಬುರುಡೆ,
ಈ ಸೋರೆಕಾಯಿಯನ್ನು ಅದನ್ನು ತಿರುಳೆಲ್ಲ ತೆಗೆದು ಒಣಗಿಸಿ ಅದರ ಮುಂಭಾಗದಲ್ಲಿ ಒಂದು ತೂತು ಮಾಡಿ, ಅದು ತೊಟ್ಟಿನ ಬುಡದಲ್ಲಿ ಅದು ಊದೋದಕ್ಕೆ, ಅದು ಹಿಂಭಾಗದಲ್ಲಿ ಒಂದು ತೂತು ಮಾಡಿ ಒಂದು ಆರು ಇಂಚಿಂದು ಆರು ಅಂಗುಲದ್ದು ಒಂದು ಬಿದಿರು ಕೊಳವೆ ಸೇರಿಸಿದ್ದು. ಆ ಬಿದಿರು ಕೊಳೆ ಈ ಕೊಳಲಿನ ಹಂಗೆ ಕೊಳಲಿನಲ್ಲಿ ಇರ್ತದಲ್ಲ ಆ ಥರವಾದ ತೂತುಗಳನ್ನು ತೂತು ಹಾಂ ತೂತುಗಳನ್ನು ಮಾಡ್ತಾಯಿದ್ರು.
ರಂಧ್ರಗಳು. ಆ
ಆ ತೂತುಗಳನ್ನು ಮುಚ್ಚೋದಕ್ಕೆ ತೆಗೆಯೋದಕ್ಕೆಲ್ಲ ಮ್ಯಾಣದ ಉಂಡೆ, ಅದನ್ನು ಹೀಗೆ ಹಗ್ಗಕ್ಕೆ ಕಟ್ಟಿ ಇಲ್ಲಿ ಜೋತ್ ಬಿಟ್ಬಿಡೋರು. ಬೇ ಹಿಂದಿನ ಕಾಲದ್ದು.
ಹಾರ್ಮೋನಿಯಂಗಿಂತ ಹಿಂದಿನ ಕಾಲ ಇದು, ಬಹಳ ಅದ್ಭುತವಾಗಿದೆ.
ಆ ಆ ಸಂದರ್ಭದಲ್ಲಿ ಬೇಕು ಅಂದಾಗ ಯಾವ ತೂತು ಮುಚ್ಚಿದ್ರೆ ತೆರೆದ್ರೆ ಸ್ಥಾಯಿಗಳು ವ್ಯತ್ಯಾಸ ಆಗುತ್ತಲ್ಲ, ಮಂದ್ರ ಮಧ್ಯಮ ತಾರಕ ಅಂತ, ಅದನ್ನು ಅವರೇ ಮಾಡ್ತಿದ್ರು ಹೀಗೆ ಒತ್ತಿ ಅದನ್ನು ಊದ್ತಾ ಇದ್ರು.
ಸರಿ.
ಅದು ಊದೋದೇನೆಂದ್ರೆ ಎಲ್ಲರಿಗೂ ಅದನ್ನ ಆ ಮಧ್ಯ ಮಧ್ಯ ಉಸಿರು ತಗೊಳ್ಬೇಕಾದ್ರೆ ಬಿಟ್ಟು ಹೋಗ್ತಿತ್ತು, ಶ್ರುತಿ ಇರ್ತಿರ್ಲಿಲ್ಲ ಭಾಗವತರಿಗೆ.
ಓಹೋ,
ಅದು ಹೇಗೋ ಅವ್ರು ಹೇಳ್ಕೊತ ಹೋಗ್ತಿದ್ರು, ಭಾಗವತರಿಗೆ ಸ್ವಲ್ಪ ಶ್ರುತಿ ಜ್ಞಾನ ಇರ್ತಿತ್ತು. ನಾನು ಒಂದು ಮೂರ್ನಾಲ್ಕು ಜನರನ್ನ ಬಹಳ ಅತಿ ವಿರಳಾತಿ ವಿರಳವಾಗಿ ನೋಡಿದ್ದೇನೆ. ಅವರು ಮೂಗಿನಲ್ಲಿ ಉಸಿರು ತಗೊಳ್ತಾ ಬಾಯಲ್ಲಿ ಅದು ಊದ್ತಾ ಇದ್ರು. ಆ ಊದೋದು ಊದುವಿಕೆ ಅಥವಾ ಶ್ರುತಿ ಎನ್ನುವಂತಹದ್ದು ಎಲ್ಲೂ ಮಧ್ಯ ವ್ಯತ್ಯಯವೇ ಆಗ್ತಿರ್ಲಿಲ್ಲ. ಊದ್ಕು ಭಾಗವತರ ಪದ್ಯ ಮುಗಿಯೋವರೆಗೂ ಊದ್ತಾ ಇದ್ರು. ಅಂಥ ಶ್ರುತಿ ಬುಡ್ಡೆ ಇತ್ತು.
ಅಂದ್ರೆ ಇದು ಸುಮಾರು ಸಾವಿರದ ಅರವತ್ತೈದನೇ ಇಸ್ವಿ ತನಕ ಇದ್ದಿರ್ಬೋದಾ?
ಅರವತ್ತೈದು ಏನು ಹೇಳೋಕ್ಕಾಗಲ್ಲ, ಸಾಮಾನ್ಯವಾಗಿ ಅರವತ್ತನೇ ಇಸ್ವಿವರೆಗೆ ಇತ್ತು.
ಆಮೇಲೆ ಹಾರ್ಮೋನಿಯಂ ಬಂತು.
ಅರವ ಆಮೇಲೆ ಹಾರ್ಮೋನಿಯಂ ತಂದರು, ಅದರ ಬೇಕಾದ ಶ್ರುತಿಯನ್ನು ಇಟ್ಟುಕೊಂಡು ಅವರು ಆ ಭಾಗವತ
ನಮ್ಮ ವೀಕ್ಷಕರಿಗೆ ಒಂದು ವಿಶೇಷವಾದ ಸಂಗತಿಯನ್ನು ನೀವು ಕೊಟ್ಟಿದ್ದೀರಿ. ಬಹುಶಃ ಇದನ್ನ ಎಷ್ಟೋ ಜನಗಳು ಕೇಳಿರ್ಲಿಕ್ಕಿಲ್ಲ.
ಅದಕ್ಕೆ ಶ್ರುತಿ ಬುರುಡೆ ಅಂತ ಹೇಳ್ತಿದ್ರು. ಈ ಶ್ರುತಿ ಊದೋದು, ಶ್ರುತಿಕಾರ ಅಂತ ಏನು ಬಂದು ಕೂತ್ಕೊಳ್ಳೋರು, ಅವ್ರದ್ದು ಕೂಡ ಒಂದು ಮಹತ್ತರವಾದ ಸ್ಥಾನವೇ. ಅದು ಸಾಮಾನ್ಯ ಜನರಿಗೆ ಊದೋಕೆ ಆಗ್ತಿರ್ಲಿಲ್ಲ. ಎಷ್ಟೊತ್ತು ಊದಿದ್ರು ಕೂಡ ಬಹಳ ಕಷ್ಟ ನೋಡಿ ಅದು. ಹಾಗಾಗಿ ಅದಕ್ಕೆ ಒಂದು ವಿಶೇಷವಾದ ಸ್ಥಾನಮಾನ ಇತ್ತು. ಆ ಶ್ರುತಿ ಬುರುಡೆಯನ್ನು ಸುಮಾರು ಸಾವಿರದ ಒಂಬೈನೂರ ಐವತ್ತೆಂಟು ಅರವತ್ತು ಅನ್ನೋಷ್ಟೊತ್ತಿಗೆ ಹೋಗ್ಬಿಡ್ತು. ಹಾರ್ಮೋನಿಯಂ ಪೆಟ್ಟಿಗೆಗಳು ಬಂತು. ಹಾರ್ಮೋನಿಯಂ ಪೆಟ್ಟಿಗೆ ತಮಗೆ ಬೇಕಾದ ಸ್ಥಾಯಿಯನ್ನು ಇಟ್ಟುಕೊಂಡು ಭಾಗವತರು ಅದನ್ನು ಹಾಡ್ತಿದ್ರು, ಅದನ್ನು ಹಾರ್ಮೋನಿಯಂ ಎಳಿತಾ ಇದ್ರು.
ಆಗಿನ ಅರ್ಥಧಾರಿಗಳ ಮಟ್ಟ ಹೇಗಿತ್ತು?
ಅರ್ಥಧಾರಿಗಳ ಮಟ್ಟ ಅಂತಂದರೆ ವಿಶೇಷವಾಗಿರ್ತಕ್ಕಂಥ ಇದಕ್ಕೋಸ್ಕರವಾಗಿ ಅಧ್ಯಯನ ಮಾಡುವಂಥವ್ರು ಇರಲಿಲ್ಲ. ಯಾಕೆಂದರೆ ಅವರಿಗೆ ಈ yakshagana ಬದುಕು ಅನ್ನುವಂಥದ್ದು ಒಂದು ರೀತಿಯಾದ ಹವ್ಯಾಸ, ಹೊತ್ತು ಕಳೆಯುವ ಒಂದು ವಿಧಾನ ಅಂತ ಅನಿಸುತ್ತೆ ವಿನಃ ಇದೊಂದು ಬಹಳ ದೊಡ್ಡ ಕಲೆ, ಇದು ಬಹಳ ಉನ್ನತವಾಗಿತ್ತು, ಇದರಿಂದ ಬಹಳ ದೊಡ್ಡ ಶಿಕ್ಷಣ ಆಗ್ತದೆ, ನಮ್ಮ ತಿಳುವಳಿಕೆ ಬರ್ತದೆ, ನಮಗೊಂದು ರೀತಿಯಾದಂಥ ರಸ ಉತ್ಪತ್ತಿಯಾಗಿ ನಮ್ಗೆ ಸಂತೋಷ ಆಗ್ತದೆ ಅನ್ನುವಂಥ ಈ ಒಂದು ಯಾವುದೇ ಭಾವನೆ ಇರಲಿಲ್ಲ.
ಹವ್ಯಾಸ.
ಹೊತ್ತು ಕಳೆಯೋದು. ಮತ್ತು ಆ ತಾಳಮದ್ದಲೆಗೆ ಜನ ಸೇರ್ತಿದ್ರ ಸುತ್ತಮುತ್ತ ಊರಿನವರು, ಅಪರೂಪಕ್ಕೆ ಜನ ಸೇರೋರು. ಏ ಅವ್ನು ಬರ್ತಾ ಬಾರ, ನಾವು ಮಾತಾಡ್ಬೇಕು ಅವನ ಹತ್ರ, ಅವನ ಹತ್ರ ಮಾತಾಡಬೇಕು, ಅವನು ಸಿಗ್ತಾನೆ ಇವನು ಸಿಗ್ತಾನೆ ಅಂತ ಈ ಒಂದು ಪರಸ್ಪರ ಭೇಟಿಯಾಗುವಂಥ ಒಂದು ಕುತೂಹಲವೂ ಇತ್ತು ಅವರಲ್ಲಿ, ಆ ಆ ವಾತಾವರಣ ಅಂತೇಳಿ.
ಒಂದು ಸ್ನೇಹ ಸೌಹಾರ್ದದ ವಾತಾವರಣ
ಮತ್ತು ಅವರಿಗೆ ಈ ತಾಳಮದ್ದಲೆಯಲ್ಲಿ ಆಗತಕ್ಕಂಥ ಅನೇಕ ಹೆಚ್ಚು ಕಡಿಮೆಗಳು, ಅನೇಕ ರೀತಿಯಾದಂಥ ಆಭಾಸಗಳು ಆಗಿದ್ದುಂಟು. ಆದರೂ ಕೂಡ ಅವ್ರು ಏನು ಅದ್ರ ಬಗ್ಗೆ ಏ ಇದು yakshagana ಅಲ್ಲ, ಇದೆ ಅಂತ ಮಾಡಿದ್ರೆ ಹಾಗೆ ಹೀಗೆ ಅಂತ ಹೇಳ್ತಿಲ್ಲ.
ತಿಳ್ಕೊಡ್ತಿರ್ಲಿಲ್ಲ.
ನಮ್ಮೂರಿನಲ್ಲಿ ಒಬ್ರು ಗಣೇಶಯ್ಯ ಅಂತಿದ್ರು, ಅವ್ರ ಕಡೆ ಕುಗ್ವೆ ಹೋಗಿದ್ರು. ಅವರು ಶ್ರೀಧರ ಪ್ರಸಾದ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಅವರ ಅಜ್ಜ ಗಣೇಶಯ್ಯ ಅಂತ.
ಹೌದು
ಅವ್ರು ನಮ್ಮೂರಿನಲ್ಲೇ ಇದ್ರು, ಮುಡಿಗೆಸದಲ್ಲೇ, ನಮ್ಮ ದಾಯಾದಿಗಳೇ ಅವರು.
ಹೌದು ಹೌದು.
ಅವರು ಆ ಅರ್ಥ ಹೇಳಬೇಕಾದ್ರೆ ಅವರೊಂದು ಆಯುಧ ಇಟ್ಕೊಬಿಡೋರು. ಒಂದ್ಸಲ ಏನು ಮಾಡಿದ್ರು, ಒಂದಿಷ್ಟು ಉದ್ದ ದೊಣ್ಣೆ ತುದಿಗೆ ಇಷ್ಟು ದೊಡ್ಡ ಚೆಂಡು ಗದೆ ಅದನ್ನು ತಂದು ಬದಿಗೆ ಇಟ್ಕೊಬಿಡೋರು.
ಹಾ ಹಾ
ಕೊನೆಗೆ ಅದೆಲ್ಲ ಸಿಗ್ಲಿಲ್ಲ ಅಂತ ಕಾಣ್ತದೆ, ಅವ್ರ ಮನೆಗೆ ಕಡವಾಲೆ ತಂದು ಇಟ್ಕೊಬಿಡೋರು.
ಹಾ ಹಾ
ಹೀಗೆ ಮಾಡೋ ಝಳಪ್ಸೋರು ಅವರು, ಇಂದ್ರ ಇಂದ್ರ ಆದ್ರೆ ನಿನ್ನನ್ನು ಈ ವಜ್ರಾಯುಧ ತಿವಿದು ಬಿಡ್ತೇನೆ ಅಂತ ಈ ರೀತಿಯಾಗಿ ಎಲ್ಲ ಮಾಡಿ ಮಾಡ್ತಿದ್ರು. ಒಂದ್ಸಲ ಏನಾಯಿತು, ಹೀಗೆ ಈ ಅಸ್ತ್ರ ಪ್ರತ್ಯಸ್ತ್ರಗಳನ್ನ ಹೇಳುವ ಸಂದರ್ಭದಲ್ಲಿ ಈ ಆಗ್ನೇಯ ಅಸ್ತ್ರಕ್ಕೆ ವರುಣಾಸ್ತ್ರ ಬಿಟ್ಟಿದ್ದೇನೆ ಹೇಳೋದು, ಅವನ ಹಾಗೆ ವರುಣಾಸ್ತ್ರ ಬಿಟ್ಟಿದ್ದೇನೆ, ನಾನು ವಾಯುವ್ಯಾಸ್ತ್ರದಿಂದ ತುಂಡರಿಸಿದ್ದೇನೆ ಅಂತ ಹೇಳೋದು, ನಾನು ಸರ್ಪಾಸ್ತ್ರ ಬಿಟ್ಟಿದ್ದೇನೆ, ನಾನು ಗರುಡಾಸ್ತ್ರದಿಂದ, ಹಿಂಗೆ ಹೇಳ್ತಾ ಹೇಳ್ತಾ ಅವು ಕೊನೆಗೆ ಏನು ಮಾಡ್ದ, ಅಂಗೋಸ್ತ್ರವನ್ನು ಬಿಟ್ಟಿದ್ದೇನೆ ಅಂದ್ಬಿಟ್ಟ.
ಹಾ
ಅಂಗೋಸ್ತ್ರ ಅಂದ್ರೆ ಅಂಗವಸ್ತ್ರ. ಅಂಗವಸ್ತ್ರ ಅಂದ್ರೆ ಹೆಗಲ ಮೇಲೆ ಅವಾಗ ಯಾವಾಗಲೂ ಸ್ವಲ್ಪ ಈ ಹಳ್ಳಿ ಜನ ಹೆಗಲ ಮೇಲೆ ಒಂದು ಟವಲ್ಲು, ಈ ಸಾಟಿ ಪಂಜಿ ಅಂತ ಹೇಳ್ತಾರೆ ನೋಡಿ, ಈಗಲೂ ಸಾಟಿ ಪಂಜಿ ಇದೆ, ಆ ಥರ ಸಾಟಿ ಪಂಜಿ ಹೆಗಲ ಮೇಲೆ ಇಟ್ಕೊಳ್ಳೋ, ಬೆವರು ಒರೆಸ್ಕೊಳ್ಳೋಕೆ ಮಾಡೋದಕ್ಕೆ ಹೆಗಲ ಮೇಲೆ ಇಟ್ಕೊಳ್ಳೋದು ಪದ್ಧತಿ.
ಹೌದು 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 ಹೌದು.
ಅದು ಅಂಗವಸ್ತ್ರ, ಅದನ್ನು ಅಂಗೋಸ್ತ್ರ ಅಂಗೋಸ್ತ್ರ ಅಂತ ಕರೀತಿದ್ರು.
ಇಂಥದ್ದನ್ನೆಲ್ಲ ನಾವು ಓದಿದ್ವಿ.
<laughs>
ಈಗ ದುರವಿಳ್ಳಿಯನ್ನು ಕೊಡ್ತೇನೆ ಹೇಳುವಾಗ ವೀಳ್ಯದ ಪಟ್ಟಿಯನ್ನೇ ಕೊಟ್ಬಿಡೋದು
ಹೌದು, ಆ ಥರ ಆಯ್ತಾ. ಆ ರೀತಿಯಾದ ಅಂಗೋಸ್ತ್ರವನ್ನು ಎತ್ತು ಕೂಡ ಎಲ್ಲ ಸಭಿಕರು ಕೂಡ ಗಿಟಗಿಟ ನಿಗಾಡ್ಬಿಟ್ರು. ಅಂದ್ರೆ ಇದು ಇದು ಹೇಳಬಾರ್ದು ಮಾತು ಅಂತ ಯಾರಿಗೂ ಅನ್ಸ್ಲಿಲ್ಲ, ಅವ್ರಿಗೆ ಒಂಥರ ಖುಷಿ ಆಗೋಯ್ತು.
ಬಹಳ ಬಹಳ ವಿಶೇಷವಾಗಿದೆ.
ಆ ರೀತಿ ಸಣ್ಣ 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 ವಿನೋದ ಪ್ರಸಂಗಗಳು ಏನು ತಾಳಮದ್ದಲೆಗಳು ನಡೀತಾ ಇತ್ತು ಅಂಥವೇ ಅವರಿಗೆ ಬಹಳ ಸಂತೋಷವನ್ನು ಕೊಡ್ತಾ ಇತ್ತು.
ಈಗ ನಾನು ನಿಮ್ಮನ್ನು ಕೇಳ್ತಾ ಇರೋದು, ಈ ಹಂತದಿಂದ ಸ್ವಲ್ಪ ಮೇಲಕ್ಕೆ ನೀವು ಬಂದ್ರಿ ಅಂದ್ರೆ ಅಷ್ಟೊಂದು ಬೌದ್ಧಿಕವಾಗಿ ಪ್ರಖರವಾಗಿರದೇ ಇದ್ದಂತಹ ಒಟ್ಟು ಒಂದು ವಾತಾವರಣದಿಂದ ಸ್ವಲ್ಪ ನೀವು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಅರ್ಥಧಾರಿಯಾಗಿ ಹೋಗ್ಲಿಕ್ಕೆ ಆರಂಭಿಸಿದ್ರಿ.
ಹೇಳಿ. ಹೌದು, ಹಾಂ, ಹ್ಞೂ, ಹೌದು.
ಆಗ ನಿಮಗೆ ಯಾವ ಸಂಘಟನೆಗಳು, ಯಾವ ರೀತಿಯಾದ ಕಾರ್ಯಕ್ರಮಗಳು ಸಿಗ್ತಾ ಇತ್ತು?
ಸಂಘಟನೆಗಳು ಅಂದರೆ ಮೊದಲು ಮೊದಲು ಊರಿನಲ್ಲಿ, ಪಕ್ಕದ ಊರಿನಲ್ಲಿ ಅಥವಾ ಕೆಳದಿ ಅಥವಾ ಈ ಕ್ಯಾಸ್ನೂರು ಸೀಮೆ ಇಲ್ಲೆಲ್ಲ ಆಗಿಂದಾಗ ಆಗಿಂದಾಗ ತಾಳ್ಮನೆ ಮಾಡಿಸ್ತಾ ಉತ್ಸಾಹಿಗಳಿದ್ದರು.
ಹಾ ಹಾ ಹಾ
ಅವ್ರ ಮನೆಯಲ್ಲಿ ಏನಾದ್ರು ಒಂದು ಕಾರ್ಯ ಆದರೆ ಚೌಲುವೋ ಉಪನಯನೋ ಮತ್ತೊಂದು ಈ ಮದುವೆ ಗಿದುವೆ ಸಮಾರಂಭದಲ್ಲಿ ಮಾಡ್ತಿರ್ಲಿಲ್ಲ.
ಸರಿ.
ಹಿಂದಿನ ಕಾಲದೊಳಗೆ ಈ ನಾಲ್ಕು ದಿವಸದ ಮದುವೆ ಅವರಿಗೆ ಸಾಕು ಸಾಕಾಗ್ತಾಯಿತ್ತು. ಈ ಚೌಲ ಉಪನಯನ ಎಲ್ಲ ಒಂದೊಂದು ದಿವಸದ್ದಲ್ಲ, ಅದ್ರದ್ದು ಸಂದರ್ಭದಲ್ಲಿ ಅಥವಾ ಅವ್ರ ಹಿರಿಯರ ದಿವಸ ಆದರೆ ಶ್ರಾದ್ದಾದಿಗಳು ಇಂಥದ್ದಾದರೆ ಅವತ್ತು ಕೂಡ ಜನ ಬಂದಿರ್ತಾರೆ ಅಂಥೇಳಿ ಅವತ್ತು ತಾಳಮದ್ದಲೆ ಮಾಡಿಸೋರು.
ಈ ನಿರ್ದಿಷ್ಟವಾದ ಕೂಟಗಳಿತ್ತ?
ಇಲ್ಲ ಆ ಸಂದರ್ಭದಲ್ಲಿ ಕೂಟಗಳೇ ಇರಲಿಲ್ಲ.
ಸಂಘ
ಯಾವ ರೀತಿಯ ಸಂಘ ಸಂಸ್ಥೆ ಈ yakshagana ತಾಳಮದ್ದಲೆಯನ್ನೇ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡಿರ್ತಕ್ಕಂಥ ಕೂಟಗಳು ಯಾವುದೂ ಇರಲಿಲ್ಲ ಆಗ.
ಸಾಗರ ಪ್ರಾಂತ್ಯದಲ್ಲಿ ನಿರ್ದಿಷ್ಟವಾದ ಕೂಟಗಳು ಇರಲಿಲ್ಲ ಅರವತ್ತರ ದಶಕದಲ್ಲಿ.
ಆಗ ಕೂಟಗಳು ಇರಲಿಲ್ಲ. ಹೌದೌದು, ಹಳ್ಳಿಗೆ ಹಳ್ಳಿಗೆ ಆವಾಗ ನಮಗೆಲ್ಲ ಆಹ್ವಾನ ಬರ್ತಿತ್ತು, ನಮ್ಮನ್ನು ಕರಿತಿದ್ರು. ವೈಯಕ್ತಿಕವಾಗಿ ಅವ್ರ ಮನೆ ಕಾರ್ಯ, ಅವ್ರ ಮನೆಯೊಳಗೆ ತಾಳಮದ್ದಲೆ, ಅದಕ್ಕೆ ನಾವೆಲ್ಲ ಹೋಗೋದು, ಭಾಗವಹಿಸೋದು. ಈ ರೀ
ಸುಮಾರು ಎಪ್ಪತ್ತರ ದಶಕದಲ್ಲಿ ಈ ಸಾಗರ ಪ್ರಾಂತ್ಯದಲ್ಲಿ ಹೇಗಿತ್ತು? ಇನ್ನು ಹತ್ತು ವರ್ಷ ನಾವು ಮುಂದಕ್ಕೆ ಬರ್ತಾ ಇದ್ದೀವಿ.
ಎಪ್ ಆಯಿತು.
ಹಾ
ಎಪ್ಪತ್ತರ ದಶಕ ಅನ್ನೋ ಅಷ್ಟೊತ್ತಿಗಾಗಲೇ ನಾನು ಮುಂಡಿಗೆ ಸರ ಬಿಟ್ಟು ಹೊರಬೈಲು ಅಂತ ಅಲ್ಲಿ ಉಳುವೆ ಹತ್ರ ಒಂದು ಊರಿದೆ, ಅದು ಒಂದು ಹಳ್ಳಿ.
ಹಾ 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 ಹಾ
ಅಲ್ಲಿ ನಮ್ಮದು ಸ್ವಲ್ಪ ಜಮೀನಿತ್ತು, ಅಡಿಕೆ ತೋಟ ಇತ್ತು, ಅಡಿಕೆ ತೋಟ ಗದ್ದೆಯೂ ಇತ್ತು. ಆ ಅಡಿಕೆ ತೋಟ ಭಾಳ ಹೀನ ಸ್ಥಿತಿ ಆಗ್ಬಿಟ್ಟಿತ್ತು, ಯಾರೂ ನೋಡ್ಕೊಳ್ಳೋರಿಲ್ಲದೆ. ಆಗ ನಮ್ಮ ತಂದೆ ನಮ್ಮ ಅಣ್ಣ ಇಬ್ಬರು ಏನು ಹೇಳಿದ್ರು ಅಂದರೆ, ಲಕ್ಷ್ಮೀನಾರಾಯಣ ನೀನು ಹೊರಬೈಲಿಗೆ ಹೋಗಿ ಇದ್ಬಿಡು, ಅಲ್ಲೊಂದು ಮನೆ ಹಾಗೂ ಇದೆ ನಮ್ಮ ಚಿಕ್ಕಪ್ಪಂದೊಂದು ಮನೆ, ಅದರೊಳಗೆ ಇದ್ಬಿಟ್ಟು ಆ ಜಮೀನೆಲ್ಲ ಸ್ವಲ್ಪ ಉಸ್ತುವಾರಿ ನೋಡ್ಕೊಂಡು ಒಂದು ಸ್ವಲ್ಪ ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಮನೆ ಒಳಗೆ ಹೇಗೂ ನಮ್ಮ ಅಣ್ಣ ಇದ್ದಾರೆ, ನಮ್ಮ ತಮ್ಮ ನೌಕರಿಲಿದ್ದ ಅಂತಲ್ಲಿ, ಆ ರೀತಿಯಾಗಿ ಇರ್ಬೋದು ಅಂಥೇಳಿ ಆ ಆ ಹೊರಬೈಲಿಗೆ ಹೋದೆ. ಹೊರಬೈಲಿಗೆ ಹೋಗಿ ಅಲ್ಲಿ ಸಂಸಾರ ಹೂಡಿ ಒಂದು ವರ್ಷ ಆಗಿತ್ತು ಅಥವಾ ವರ್ಷ ಆಗಿಲ್ಲ. ಆ ವರ್ಷವೇ ಸಾಗರದಲ್ಲಿ yakshagana ಕಲಾ ಸಂಘ ಅಂತ ಒಂದು ಸ್ಥಾಪನೆ ಆಯಿತು.
ಸರಿ.
ಅದಕ್ಕೆ ಮೂಲ ಕಾರಣ ಈ ಬೆಳೆ ಮೇಳದಲ್ಲಿ ದೊಡ್ಡ ವೇಷಧಾರಿಗಳಾಗಿದ್ದರು, ಬೆಳೆ ಗಣೇಶರಾಯರು ಅಂತ. ಇನ್ನು ದ್ಯಾವರಾಯ ಇವರೇ ದೊಡ್ಡ ದೊಡ್ಡ ವೇಷಧಾರಿಗಳೇ ಇದ್ದರು. ಆ ಗಣೇಶರಾಯರು ಸಾಗರದಲ್ಲಿ ವಾಸವಾಗಿದ್ದರು. ಅವರ ಹೆಂಡತಿ ಏನೋ ಕಾರಣದಿಂದ ಅವ್ರ ಹೆಂಡತಿ ಇರಲಿಲ್ಲ, ನನಗೆ ಗೊತ್ತಿಲ್ಲ, ಅದು ಅವ್ರು ತೀರಿ ಹೋಗಿದ್ರು ಅಥವಾ ಇವರೇ ಬಿಟ್ಟು ಬಿಟ್ಟಿದ್ರು ಏನೋ ಗೊತ್ತಿಲ್ಲ. ಅವರು ಗಣೇಶರಾಯರು ಒಬ್ಬರೇ ಸಾಗರದಲ್ಲಿ ರೂಮ್ ಮಾಡ್ಕೊಂಡಿದ್ರು. ಅವರಿಗೆ ವೇಷಕ್ಕೆ ಸುತ್ತಮುತ್ತ ಕರೆ ಬಂದಾಗ ಹೋಗ್ತಿದ್ರು, ಬೆಳೆ ಮೇಳಕ್ಕಂತೂ ಕಾಯಮ್ಮಾಗಿ ವೇಷ ಮಾಡಕ್ಕೆ ಹೋಗ್ತಿದ್ರು ಅವರು. ಅವರು ಮತ್ತು ಅಡಿ ಔಷಧಿ ವ್ಯಾಪಾರಿ ಆರ್ ಪಿ ಜನಾರ್ದನ್ ಅಂತ ಹೇಳಿದ್ರು. ಅವರು ಅವರು ಸೇರಿ ಸಾಗರದಲ್ಲಿ ಒಂದು yakshagana ಕಲಾ ಸಂಘ ಸಾಗರ ಅಂತ ಪ್ರಾರಂಭ ಮಾಡಿದರು. ಅದಕ್ಕೆ ನಮ್ಮ ಅಮಚಿ ಪಟೇಲ್ ಲಕ್ಷ್ಮೀನಾರಾಯಣರಾವು ಮತ್ತು ಸಾಗರದಲ್ಲೇ ಕಾನ್ವೆಂಟ್ ಶಾಲೆಯಲ್ಲಿ ಅಧ್ಯಾಪಕರಾಗಿರ್ತಕ್ಕಂಥ ಎನ್ ಎನ್ ಮಧ್ಯಸ್ಥರು, ನೀರ್ಚಾಲ್ ನಾರಾಯಣ ಮಧ್ಯಸ್ಥರು ಅಂತ ಅವರ ಒತ್ತಾಸೆಯಿಂದ yakshagana ಕಲಾ ಸಂಘ ಅಂತೂ ಸ್ಥಾಪನೆ ಆಯಿತು.
ಅಲ್ಲಿಂದ ನಂತರ ತ್ರಿಪುರಾಂತಕೇಶ್ವರ, ಹಾ ಅಲ್ಲಿಂದ ನಂತರ ನಗರೇಶ್ವರ ದೇವಸ್ಥಾನದ ಸಂಘ ಹಾಗೂ ತ್ರಿಪುರಾಂತಕೇಶ್ವರ yakshagana ಸಂಘ ಶಿರುವಂತೆ.
ನಗರೇಶ್ವರ ದೇವಸ್ಥಾನದಲ್ಲಿ ಅದು ಕಾರ್ಯಕ್ರಮ. ಹಾಂ ಹೇಳಿ. ಹಾಂ, ನಗರೇಶ್ವರ ದೇವಸ್ಥಾನದ್ದು ಒಂದು ಏಳೆಂಟು ವರ್ಷ ಹತ್ತು ವರ್ಷ ಚೆನ್ನಾಗೇ ನಡೀತು, ಗೊತ್ತಾಯ್ತಾ. ಆ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ನಡಹಳ್ಳಿ ಅನಂತಪ್ಪನವರು ಇಂಥವರೆಲ್ಲ ಬರ್ತಿದ್ರು ಅಲ್ಲಿ, ಗೊತ್ತಾಯ್ತಾ. ಆ ಸಂದರ್ಭದಲ್ಲಿ ಭಾಳ ದೊಡ್ಡ ದೊಡ್ಡವರು ಅಂತಂದರೆ ನಮ್ಮ ತಂದೆಯವರು ಬರ್ತಿದ್ರು, ಪಂಚಾಂಗ ಶ್ರೀಪತಿ ಭಟ್ರು, ಮತ್ತು ಪ್ರಸಂಗಕರ್ತರಾದಂಥ ಜಾಣ ಮಂಜಪ್ಪನವರು, ಮೂಡುಗೋಡು ನಾರಾಯಣಪ್ಪನವರು, ಅವ್ರದ್ದು ಮೋಹಿನಿ ಬಹಳ ಪ್ರಸಿದ್ಧಿ ರುಕ್ಮಾಂಗ ಚರಿತ್ರೆ ಒಳಗೆ. ನಮ್ಮ ತಂದೆಯವರು ರುಕ್ಮಾಂಗದ, ಮೂಡುಗೋಡು ನಾರಾಯಣಪ್ಪನವರು ಮೋಹಿನಿ, ಈ ಜೋಡಿ ಬಹಳ ನಡೀತಾ ಇತ್ತು. ಅವರೆಲ್ಲ ಈ yakshagana ಕಲಾ ಸಂಘ ಸಾಗರಕ್ಕೆ ಬರ್ತಾಯಿದ್ರು. ಅವರು ಅರ್ಥ ಹೇಳ್ತಿದ್ರು. ಅವರ ಒಂದು ವಿದ್ವತ್ತು, ಅವ್ರದ್ದೆಲ್ಲ ಭಾಳ ಅನುಭವಿಕರು ಮತ್ತು ಶಾಸ್ತ್ರ ಪುರಾಣಗಳನ್ನೆಲ್ಲ ಬಲ್ಲವರು. ಹಾಗಾಗಿ ಅವ್ರ ಮಾತುಗಾರಿಕೆಯಲ್ಲಿ ಏನೋ ಒಂದು ರೀತಿಯಾದ ಪುರಾಣಿಕ ಪೌರಾಣಿಕ ಶೈಲಿ ಇರ್ತಿತ್ತು. ಅದನ್ನೆಲ್ಲ ನಮಗೆ ಒಂಥರ ಉಮೇದು ಕೊಡ್ತಾ ಇತ್ತು. ನಮಗೆ ಅದರಿಂದ ಕಲ್ತ್ಕೊಳ್ತಕ್ಕಂಥ ಅಂಶಗಳು ಬಹಳ ಇತ್ತು. ಅಂಥ ಮಹನೀಯರೆಲ್ಲ ಬರ್ತಾಯಿದ್ರು. ಈ ನಡಹಳ್ಳಿ ಅನಂತಪ್ಪನವ್ರದ್ದು ಯಾವಾಗಲೂ ಬಹಳ ಜೋರ್ದಾರಿ ಅರ್ಥ, ಇವ್ರದ್ದು ಕೂತ್ಕಲ್ಲೇ ಕೈ ಬಾಯಿ ಎಲ್ಲ ಮಾಡೋರು. ಅವರೊಂದ್ಸಲ ರುದ್ರಭೀಮನ ಅರ್ಥ ಹೇಳುವಾಗ ದುಶ್ಯಾಸನ ಅರ್ಥ ಹೇಳಿದವನು ಎಳ್ಕೊಂಡು ತಮ್ಮ ಎದೆ ಕೆಡ್ಕೊಂಡು ಅವನು ಎದೆ ಬಗ್ಗಿಯೋದಕ್ಕೆ ಆ ಆ ರೀತಿಯಾದ ಅಭಿನಯವನ್ನು ಮಾಡ್ತಿದ್ರು.
ಹಾಗೆಲ್ಲ ಅಭಿನಯ ನಡೀತಿತ್ತು ಹಿಂದೆ.
ಅಭಿನಯ ನಡೀತಿತ್ತು, ಅಭಿನಯ ಇತ್ತು. ಹಸ್ತಾಭಿನಯ ಸಾಮಾನ್ಯ ಭಾಳ ಜನರದ್ದು ಇತ್ತು. ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ನೀನೇನು ಅಲ್ಲ ಅಂತ ಹೀಗೆ ಹೇಳೋದು, ಇದೆಲ್ಲ ಇತ್ತು. ಆದ್ರೆ ಅವ್ರು ಹಾಗಲ್ಲ, ಆ ದುಶ್ಯಾಸನ ಎದೆ ಬಗೆ ಎದೆ ಬಗಿಬೇಕಾದ್ರೆ ಏನಾಯಿತು ಅಂದರೆ, ಒಂದ್ಸಲ ಅವರು ಹಾಗೆ ಒಂದು ಎರಡು ಮೂರು ರುದ್ರಭೂಮಿನ ರುದ್ರಭೂಮಿನ ಹೇಳಿದಾರೇನೋ, ಒಬ್ಬವನ್ನ ಅಂಗಿ ಹರಿದೋತು. ಇಲ್ಲಿ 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 ಕೈ ಹಾಕಿರಲ್ಲ, ಆ ಗುಂಡಿ ಹಾಕಿರೋ ಜಾಗ ಕೈ ಬಂತು, ಅಂಗಿ ಹರಿದೋತು. ಅಂಗಿಲ್ಲ, ಬೆಳಗಾಗಿ ಎದ್ದವನ ಹೊರಕಂಗಿಲೇ ಬಸ್ ಹತ್ತು ಊರಿಗೆ ಹೋದ. ಇದೆಲ್ಲ ಅಂತ ದಳದ ಬಹಳ ತಮಾಷೆಯಾಗಿ ನಡೀತಾ ಇತ್ತು ಈ ಸಂದರ್ಭದಲ್ಲಿ.
ಬಹಳ ಚೋದ್ಯಗಳಿದ್ದಾವೆ.
ಮತ್ತೊಂದು ಸ
ತ್ರಿಪುರಾಂತಕೇಶ್ವರ yakshagana ಕಲಾ ಸಂಘಕ್ಕೆ ನಿಮ್ಮ ಪ್ರವೇಶ?
ನನ್ನ ಪ್ರವೇಶ ಅಂತಂದರೆ, ಈ ಸಾಗರದಲ್ಲಿ yakshagana ಕಲಾ ಸಂಘ ಮಾಡಿದ್ವಲ್ಲ, ಆ yakshagana ಕಲಾ ಸಂಘ ನಡೀತಾ ಇತ್ತು. ಅಷ್ಟೊತ್ತಿಗೆ ಸಾಗರದಲ್ಲಿ ಈ ಚಿನ್ನ ಬೆಳ್ಳಿ ವ್ಯಾಪಾರ ಮಾಡ್ತಕ್ಕಂಥ ರಾಮಚಂದ್ರ ಶೆಟ್ಟರು ಅಂತ ಒಬ್ಬರಿದ್ದರು. ಅವರು ಅವರು yakshagana ಅಭಿಮಾನಿಗಳೇ, ಅವ್ರೇನು ಅರ್ಥ ಹೇಳ್ತಿರಲಿಲ್ಲ, ಮೃದಂಗ ಬಡಿಯೋದಕ್ಕೆ ಬರ್ತಿತ್ತು ಅವರಿಗೆ. ಅವರು ದೈವಜ್ಞ yakshagana ಕಲಾ ಸಂಘ ಅಂತ ಒಂದು ಸಾಗರದಲ್ಲೇ ಮಾಡಿದರು. ಆಗ ಈ ಕಲಾವಿದರೊಳಗೆ ಹಂಚಿಕೆ ಆಗೋಯ್ತು. ಕೆಲವರು ಅತ್ಲ ಹೋದರು, ಕೆಲವರು ಇತ್ಲ ಹೋದರು, ಹಿಂಗೆಲ್ಲ ಆಗಿ ಸ್ವಲ್ಪ ನಮ್ಮ yakshagana ಕಲಾ ಸಂಘದ ಒಂದು ರೀತಿಯಾದ ಪ್ರಭಾವ ಕಡಿಮೆ ಆಯಿತು.
ಆ
ಅವ್ರದ್ದು ಪ್ರಭಾವ ಏನು ಭಾಳ ಬೆಳಲಿಲ್ಲ. ಅಷ್ಟೊತ್ತಿಗೆ ಈ ಶಿರುವಂತೆಯಲ್ಲಿರ್ತಕ್ಕಂಥವ್ರು ಕೆಲವು ಮಹನೀಯರು ಭಾಳ ಆಸಕ್ತಿಯಿಂದ, ಅದರಲ್ಲೂ ದೊಂಬೆ ಶಿವರಾಮಯ್ಯ ಮುಖ್ಯವಾಗಿ, ಅವರ ಮುಂದಾಳತನದಲ್ಲಿ ಶಿರುವಂತೆಯಲ್ಲಿ ಒಂದು ತ್ರಿಪುರಾಂತಕೇಶ್ವರ yakshagana ಕಲಾ ಸಂಘ ಅಂತ ಸ್ಥಾಪನೆ ಮಾಡಿದರು. ಸ್ಥಾಪನೆ ಮಾಡಿ ಅವ್ರು ಹೇಳಿದರು, ಈ ಸಾಗರದಾಗೆ ಶಿರುವಂತೆಯಲ್ಲಿ ಎಲ್ಲ ಅದೆಲ್ಲ ಸಾಮಾನ್ಯವಾಗಿ ಏಕಾದಶಿ ರಾತ್ರಿಯಲ್ಲೇ ತಾಳಮದ್ದಲೆ ನಡೀತಕ್ಕಂಥದ್ದಾಗಿತ್ತು ಈ ಸಂಘದ್ದು. ಈ ಸಾಗರದ್ದು ಅಷ್ಟೇ, ದೈವಜ್ಞ yakshagana ಸಂಘದವ್ರದ್ದು ಅಷ್ಟೇ, ಶಿರುವಂತೆದು ಅಷ್ಟೇ. ಅವರು ಶಿವರಾಮಯ್ಯ ಅವರು ನಮ್ಮ ಹತ್ರ ಒಂದು ರೀತಿಯಾದ ಮನವಿ ಮಾಡಿಕೊಟ್ರು, ಬೇಡ ಬೇಡ ಸಾಗರ ಬೇಡ, ಶಿರುವಂತೆಯಲ್ಲಿ ಎಲ್ಲ ಸೇರಿಬಿಡೋಣ, ನೀವು ಎಲ್ಲ ಬನ್ನಿ, ಶಿರುವಂತೆಯಲ್ಲೇ ಸೇರಿ ದೊಡ್ಡದಾಗಿ ಮಾಡೋಣ ಅಂತ ಹೇಳಿ ಅವ್ರು ಹೇಳಿದರು. ನಮಗೂ ಕೂಡ ಇಲ್ಲಿ ಏನಾಗಿತ್ತು, ಮಾಡ್ತಾ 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 ಒಂದು ರೀತಿಯಾಗಿ ಜ ಸುತ್ತಮುತ್ತ ಪ್ರೇಕ್ಷಕರು ಅಥವಾ ಶ್ರೋತೃಗಳು ಏನಾಗಿತ್ತು ಅಂದರೆ, ನಮ್ಮನ್ನೆಲ್ಲ ಕೇಳಿ ಕೇಳಿ ಕೇಳಿ, ಓ ಇವತ್ತು ಕರ್ಣ ಪರ್ವ ಅಂದರೆ ಇಂಥವ್ರದ್ದು ಕರ್ಣ, ಇಂಥವ್ರದ್ದು ಕೌರವ, ಇಂಥವ್ರದ್ದು ಅರ್ಜುನ ಅಂತ ಹೀಗೆ ಅವ್ರಿಗೆ ಬಾಯ್ಪಾಠ ಆದಾಗ ಹೋಗಿತ್ತು. ಹಾಗಾಗಿ ಅವ್ರಿಗೆ ಒಂಥರ ಅಭ್ಯಾಸ ಹೋಗಿತ್ತು. ಈ ಅತಿ ಪರಿ ಅತಿ ಪರಿಚಯ ಅವಜ್ಞ ಅಂತ ಹೇಳ್ತಾರೆ.
ಹೌದು ಹೌದು.
ಹಾಗೆ ಅತಿಯಾಗಿ ನಮ್ಮನ್ನೇ ನೋಡ್ತಾ ಇರೋದು ಅವರಿಗೂ ಬೇಸರ ಆಗಿತ್ತೇನೋ ಬಹುಶಃ. ಅದು ನಮ್ಮ ಈ ಶ್ರೋತೃಗಳ ಸಂಖ್ಯೆಯು ಕಡಿಮೆ ಆಗ್ತಾ ಬಂತು. ಹಾಗಾಗಿ ನಾವು ಎಲ್ಲ ಭಾಳ ಖುಷಿಯಿಂದ ಒಳ್ಳೆ ಸಂತೋಷದಿಂದ ಶಿರುವಂತೆ ತ್ರಿಪುರಾಂತಕೇಶ್ವರ ಯಕ್ಷಗ
ತ್ರಿಪುರಾಂತಕೇಶ್ವರ ಸಂಘಕ್ಕೆ ಬಂದ ಮೇಲೆ ಹೊಸದೊಂದು ಸ್ತರ,
ಆ ಹೊಸದು ಅಂತಂದ್ರೆ ಏನು, ಅಲ್ಲಿಯ ಮಟ್ಟವೇ ಬೇರೆ. ಅಲ್ಲಿ
ಜನ ಗುರುತಿಸುವ ಎಂ ಆರ್ ಇಲ್ಲಿಂದ.
ಅಲ್ಲಿ ಆ ಒಂದು ಸ್ಟ್ಯಾಂಡರ್ಡ್ ಅಂತ ಹೇಳ್ತಾರಲ್ಲ, ಆ ರೀತಿಯಾದಂಥ ತಾಳಮದ್ದಲೆ ನಡೀತಾ ಇತ್ತು. ಮೊದಲು ಮೊದಲು ನಾನಾವೇ ಸೇರ್ಕೊಂಡು ಮಾಡಿದ್ವಿ. ಆಮೇಲೆ ಈ ದಕ್ಷಿಣ ಕನ್ನಡದ ಅನೇಕ ಜನರನ್ನೆಲ್ಲ ಕರೆಸಬೇಕು ಅನ್ನುವ ಒಂದು ರೀತಿಯಾದ ಕೋರಿಕೆಯನ್ನು ಆ ತ್ರಿಪುರಾಂತಕೇಶ್ವರ yakshagana ಕಲಾ ಸಂಘಕ್ಕೇನು ಧನ ಸಹಾಯ ಮಾಡ್ತಿದ್ರು. ಅನೇಕ ಮಹನೀಯರು ಕೊಟ್ಟಿದ್ದಾರೆ, ದುಡ್ಡು ಕೊಡ್ತಾಯಿದ್ರು. ಮತ್ತೇನು ಬೇರೆ ಸಂಪನ್ಮೂಲಗಳೇನೂ ಇರಲಿಲ್ಲ ಅದಕ್ಕೆ. ಅವರ ಧನ ಸಹಾಯ, ಅವರ ಒಂದು ಸಹಾಯ, ಅವರ ಸಹಕಾರ, ಅವರ ಪ್ರೋತ್ಸಾಹದಿಂದಲೇ ಅದು ನಡೀತಾ ಇತ್ತು. ಅವರು ಕೆಲವರು ಅಪೇಕ್ಷೆ ಮಾಡಿದರು, ಇವತ್ತು ನೀನು ಶ್ರೇಣಿಯನ್ನು ಕರೆಸಬೇಕು ಮುಂದಿನ ತಾಳ್ಮದ್ದಲೆ ಏಕಾದಶಿಗೆ, ಅದಕ್ಕೇನು ಖರ್ಚು ಬರ್ತದೆ ನಾನು ಕೊಡ್ತೇನೆ ಹೇಳುವಂಥ ಮಹನೀಯರು ಕೂಡ ಅಲ್ಲಿದ್ದರು. ಹಾಗಾಗಿ ಈ ದಕ್ಷಿಣ ಕನ್ನಡದ ಉಪ್ಪೂರು, ಕಡತೋಕರು ಮತ್ತು ಇವರು ಕಾಳಿಂಗನವರು ಇಂಥವ್ರನ್ನೆಲ್ಲ ಕರೆಸಿ ಅಲ್ಲಿ ತಾಳಮದ್ದಲೆ ಸಿರುವಂತೆಯಲ್ಲಿ ಮಾಡುವಂಗಾಯಿತು.
ನನ್ನ ಕುತೂಹಲ ಇಲ್ಲಿಯೇ ಇದೆ.
ಶ್ರೇಣಿ ಸಾಮಗ್ರಿ ಇಂಥವ್ರು
ನಿಮಗೆ ದಕ್ಷಿಣ ಕನ್ನಡದ ಕಲಾವಿದರ ಒಡನಾಟ ಇಲ್ಲಿಂದ ಆರಂಭ ಆಯಿತು.
ಅಲ್ಲಿಂದ ಆರಂಭ ಆಯಿತು ಅಂತ ಹೀಗಾಯ್ತದು. ಖಂಡಿಕದಲ್ಲಿ ಕೊರಗೆ ಶೆಟ್ಟರು ಅಂತ ಒಬ್ಬರು ಶೇರೆಗಾರಿಕೆ ಮಾಡ್ಕೊಂಡಿದ್ರು. ಅವರು ಸೌತ್ ಕೆನರಾದವರು, ಅವರು ಒಳ್ಳೆ ಅರ್ಥಧಾರಿಗಳು. ಅವರು ಶಿರುವಂತೆ ತಾಳಮದ್ದಲೆಗೆ ಕಾಯಮ್ಮಾಗಿ ಬರ್ತಾಯಿದ್ರು, ಶಾಶ್ವತವಾಗಿ ಬರ್ತಾಯಿದ್ರು. ಆ ಕೊರಗೆ ಶೇರೆಗಾರರು ಒಂದು ಸಲ ನಮ್ಮ ಹತ್ರ ಹೇಳಿದ್ರು, ಶಿರುವಂತೆ yakshagana ಕಲಾ ಸಂಘದವ್ರ ಹತ್ರ, ನೋಡಿ ಘಟ್ಟದ ಕೆಳಗೆ ಹೀಗೆ ಸರ್ವೋತ್ತಮ ಶೆಟ್ಟರು, ನಮ್ಮ ಪ್ರಸಿದ್ಧ ಪ್ರಸಂಗಕರ್ತಿದ್ದ ರಘುರಾಮ್ ಶೆಟ್ಟರು, ಇನ್ನೊಬ್ಬರು ಕರುಣಾಕರ್ ಶೆಟ್ಟರು ಅಂತ, ಇವರೆಲ್ಲ ಅರ್ಥ ಹೇಳ್ತಾರೆ, ಅವರಿಗೂ ನಿಮ್ಮ ತಾಳಮದ್ದಲೆ ನೋಡಬೇಕು ಅಂತ ಒಂದು ಆಸಕ್ತಿ ಇದೆ, ಯಾಕೆಂದ್ರೆ ನಾನಿಲ್ಲಿ ಭಾಗವಹಿಸ್ತೇನೆ ಅಂತಕ್ಕೋಸ್ಕರ ಅವ್ರಿಗೆ ಕುತೂಹಲ ಬಂದಿದೆ, ಅವ್ರನ್ನ ನೀವು ಬರ್ಮಾಡ್ಕೊಳ್ಳಿ ಅಂತಂದರು. ಆಯಿತು, ಅಡ್ಡಿ ಇಲ್ಲ ಅಂತಂದರು. ಶಿವರಾಮಯ್ಯ ಅವರಿಗೆಲ್ಲ ಕಾಗದ ಬರೆದ್ರು, ಅವ್ರಿಗೆ ಫೋನ್ ಮಾಡಿ ಹೇಳಿದರು. ಅಷ್ಟೊತ್ತಿಗೆ ಫೋನ್ ಗೀನೆಲ್ಲ ಬಂದಿತ್ತು. ಅವರು ಒಂದು ನಾಲ್ಕೈದು ಜನ ಒಂದು ತಾಳಮದ್ದಲೆಗೆ ಶಿರುವಂತಿಗೆ ಬಂದರು. ಶಿರುವಂತೆ ಒಳಗೆ ತಾಳಮದ್ದಲೆ ಮಾಡ್ತಿದ್ದಾಗ ನಂದು ಅಲ್ಲಿ ಮುಖ್ಯ ಪಾತ್ರ ಆಗಿತ್ತು. ಅದನ್ನು ನೋಡಿದ್ರು, ಅವರು ನನ್ನ ಪಾತ್ರ ಹೇಳಿದರು. ಅವರು ಊರಿಗೆ ಹೋದವ್ರು ಏನು ಮಾಡಿದರು, ಶಂಕರನಾರಾಯಣದಲ್ಲಿ ಒಂದು ತಾಳಮದ್ದಲೆ, ಅದಕ್ಕೆ ಎಮ್ ಆರ್ ಅವರನ್ನು ಕರೆಸಬೇಕು ಅಂದರೆ ಇಲ್ಲಿ ನನ್ನ ಅರ್ಥ ಅವ್ರಿಗೆ ಮೆಚ್ಚುಗೆ ಆಗಿತ್ತು ಅಂತ ಅರ್ಥ.
ಹಾ,
ಅದಿಲ್ಲದೆ ಅಂದ್ರೆ ಅವ್ರು ನನ್ನೆಂದ ಕರಿತಿದ್ರು. ಆಗ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಪ್ರಪ್ರಥಮವಾಗಿ ನಾನು ಶಂಕರನಾರಾಯಣಕ್ಕೆ ಹೋದ್ದು. ಸೌತ್ ಕೆನರಾ ಕಾಲಿಟ್ಟಿದೆ ಎಪ್ಪತ್ತೆರಡನೇ ಇಸ್ವಿ ಒಳಗೆ.
ಘಟ್ಟದ ಮೇಲಿನಿಂದ ಒಬ್ಬರು ಅವರ ಅರ್ಥಗಾರಿಕೆಯ ಮಟ್ಟಕ್ಕಾಗಿ ದಕ್ಷಿಣ ಕನ್ನಡಕ್ಕೆ ಕರೆಯ ಮೇಲೆ ಹೋದರು.
ಹಾಂ, ಕರೆ ಮೇಲೆ ಹೋದೆ. ಅವರು ಆ ಒಂದು ಬಳಗ ಅಂತ ಮಾಡ್ಕೊಂಡಿದ್ದು ಶಂಕರನಾರಾಯಣದಲ್ಲಿ, ಶಾಲೆಯಲ್ಲಿ ಶಾಲೆ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ. ಅಲ್ಲಿ ಆನಂದ ಮಾಸ್ಟರ್ ಕರ್ಣ, ಕರ್ಣ ಪರ್ವ, ಅದು ಕರ್ಣಾರ್ಜುನ ಕಾಳಗ, ನಂದು ಶಲ್ಯ, ಇನ್ನು ಕರುಣಾಕರ್ ಶೆಟ್ಟರು ಯಾರು ಅರ್ಜುನ ಇವರೆಲ್ಲ ಹೇಳಿದರು. ಅದು ಪ್ರಪ್ರಥಮವಾಗಿ ನಾನು ದಕ್ಷಿಣ ಕನ್ನಡದಲ್ಲಿ ಶಂಕರನಾರಾಯಣದಲ್ಲಿ ನಾನು ಅರ್ಥ ಹೇಳಿ ಪ್ರಾರಂಭ ಮಾಡಿದೆ.